Bigg Boss finale ticket ಅನ್ನ ಸಂಗೀತಗೆ ಕೊಟ್ಟಿದ್ದಕ್ಕೆ ಬೇಸರವನ್ನ ಹೊರಹಾಕಿದ ಪ್ರತಾಪ್ ಇದೀಗ ಸಂಗೀತ ಬಳಿ ಕಾಲಿಗೆ ಬಿದ್ದು ಫಿನಾಲೆ ಟಿಕೆಟ್ ಕೊಡು ಎಂದು ಕಣ್ಣೀರು ಹಾಕಿದ್ದಾರೆ. ಇದಕ್ಕೆ ವಿನಯ್ ಕೂಡ ಕೊಡು ಸಂಗೀತ ಎಂಬ ಮಾತನ್ನ ಹಾಕಿದ್ದಾರೆ. ಬನ್ನಿ, ಏನಾಯ್ತು ಈ ಒಂದು ಸನ್ನಿವೇಶದ ವಿಡಿಯೋವನ್ನ ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ದಿನದಿಂದ ದಿನಕ್ಕೆ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗ್ತಿದೆ ಅಂತ ಹೇಳಿದರೆ ತಪ್ಪಾಗ್ಲಾರದ ವೀಕ್ಷಕರೇ. ಬಿಗ್ ಬಾಸ್ನಲ್ಲಿ ಇದೀಗ ಮ್ಯಾಚ್ ಫಿಕ್ಸಿಂಗ್ ಆಗಿದೆಯಾ, ಇಲ್ಲ ಏನೋ ಮೋಸ ಮಾಡ್ತಿದೆಯಾ ಎನ್ನುವ ಪ್ರಶ್ನೆ ಕೂಡ ಬಿಗ್ ಬಾಸ್ನ ವೀಕ್ಷಕರು ಹೊರಹಾಕ್ತಾ ಇದ್ದಾರೆ. ಬಿಗ್ ಬಾಸ್ ಇಲ್ಲಿಯವರೆಗೂ ಕೂಡ ಒಳ್ಳೆಯ ನಡತೆಯಿಂದ ನಡೆದುಕೊಂಡು ಬಂದು ಬಿಗ್ ಬಾಸ್ ಶೋ ಇದೀಗ ಇತ್ತೀಚೆಗೆ ಫಿನಾಲೆ ಟೈಮಲ್ಲಿ ಮೋಸ ಮಾಡಿದೆ ಎಂಬ ಪ- ಆರೋಪ ಕೂಡ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಬಿಗ್ ಬಾಸ್ ಫಿನಾಲೆ ಟೈಮಲ್ಲಿ ಇದೀಗ ಫಿನಾಲೆ ಟಾಸ್ಕ್ ಕೂಡ ನಡೀತಾ ಇತ್ತು. ಇದರ ಬಗ್ಗೆ ಇದರ ಪೈಕಿ ಯಾರು ಅತಿ ಹೆಚ್ಚು ಅಂಕವನ್ನ ಗಳಿಸ್ತಾರೆ ಅವರು ನೇರವಾಗಿ ಫಿನಾಲೆಗೆ ಆಯ್ಕೆ ಆಗ್ತಾರೆ ಎಂಬ ಮಾತು ಬಿಗ್ ಬಾಸ್ ಸೂಚನೆಯಂತೆ ಆಗಿತ್ತು. ಈ ಸೂಚನೆ ನಿಜಕ್ಕೂ ಮೋಸ ಆಗಿದೆ ಎಂಬ ಆರೋಪಕ್ಕೆ ತಕ್ಕ ಹಾಗೆ ನಡೆದುಕೊಂಡಿದೆ ಅಂತಾನೆ ಹೇಳ್ಬೋದು ವೀಕ್ಷಕರ. ಈ ಮೋಸ ಹೇಗೆ ಆಯಿತು ಎಂಬುದನ್ನು ತಿಳಿಯೋದಾದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಅಂಕವನ್ನ ಗಳಿಸಿದ್ದು ಪ್ರತಾಪ್. ಉತ್ತಮ ಟಾಸ್ಕ್ಗಳಲ್ಲಿ ಎಲ್ಲ ರೀತಿಯ ಆಟಗಳನ್ನು ಆಡಿಕೊಂಡು ಬಂದು ಗೆಲ್ಲುವ ಭರವಸೆಯಲ್ಲಿ ಪ್ರತಾಪ್ ಮುಂಚೂಣಿಯಲ್ಲಿದ್ದರು. ನಾನೂರ ಇಪ್ಪತ್ತು ಅಂಕವನ್ನ ಪಡೆದಿದ್ದ ಪ್ರತಾಪ್ ಮೊದಲ ಸ್ಥಾನದಲ್ಲಿ ಇದ್ದರು. ಸೆಕ್ ಎರಡನೇ ಸ್ಥಾನದಲ್ಲಿ ಸಂಗೀತ ಇದ್ರು. ಆದರೆ ಮೊದಲ ಸ್ಥಾನದಲ್ಲಿದ್ದ ಪ್ರತಾಪ್ ಕೈಗೆ ಫಿನಾಲೆ ಟಿಕೆಟ್ ಕೊಡದೆ ಸಂಗೀತ ಕೈಗೆ ಕೊಟ್ಟಿದ್ದು ನಿಜಕ್ಕೂ ಬೇಸರವನ್ನ ಹೊರಹಾಕಿದೆ. ಇದು ಎಷ್ಟು ಮಟ್ಟಿಗೆ ಸರಿ? ನಡೆದುಕೊಂಡಂತೆ ನಡಿಲಿಲ್ಲ ಬಿಗ್ ಬಾಸ್, ಇದು ಮೋಸ ಮಾಡಿದ್ದಾರೆ ಎಂಬ ಪ್ರಶ್ನೆಯನ್ನು ಹಾಕಿದ್ದಾರೆ ವೀಕ್ಷಕರೇ. ಕೊನೆಗೂ ಸಂಗೀತ ಕೈಗೆ ನೀಡಿದ ಬಿಗ್ ಬಾಸ್ ಫಿನಾಲೆ ಟಿಕೆಟ್ ನಿಜಕ್ಕೂ ಬೇಸರ ಹಾಕಿದ್ದ ಪ್ರತಾಪ್ ಕಣ್ಣೀರನ್ನ ಇಟ್ಟಿದ್ದಾರೆ. ಕೊನೆಗೂ ವೀಕೆಂಡ್ ಕಾರ್ಯಕ್ರಮ ಬರೋಕ್ಕೂ ಮೊದಲು ಮೌನವಾಗಿದ್ದ, ಎರಡು ದಿನಗಳ ಮೌನವಾಗಿದ್ದ ಪ್ರತಾಪ್ ಕೊನೆಗೂ ಸಂಗೀತ ಕಾಲಿಗೆ ಬಿದ್ದು ನನಗೆ ಫಿನಾಲೆ ಟಿಕೆಟ್ ಕೊಡು ಎಂದು ಕಣ್ಣೀರನ್ನು ಹಾಕಿದ್ದಾರೆ. ಪ್ರತಾಪ್ ಪರಿಸ್ಥಿತಿಯನ್ನ ಕಂಡು ವಿನಯ್ ಕೊಡು ಸಂಗೀತ ಅಂತ ಎನ್ನುವ ಮಾತನ್ನ ಕೂಡ ಹಾಕಿದ್ದಾರೆ. ಇದು ಮೂಲ ಬಲ್ಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇದ್ರು ನಮ್ಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರು. Thank you.